ನಮಗೆ ಇದು ಕೇಳ್ಬಿಟ್ಟು ಶಾಕ್ ಆಗ್ಬಿಡ್ತು, ಏನಪ್ಪ ಇಂಥ ಸಂಸ್ಥೆ.
ಬಂದಿಲ್ಲ ಅಂತ ಹದಿನೈದು ದಿನದ ಹಿಂದೆ ಒಂದು ಮೀಟಿಂಗ್ ಮಾಡಿದ್ವಿ ಸರ್.
ಪಾಪ ಅವ್ರಿಗೆ ನಮ್ಮ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದಿಂದ ಬರೋ ಮಕ್ಕಳಿಗೆ ಊಟ ತಿಂಡಿ ಸಿಗೋದೇ ಕಷ್ಟ ಪಾಪ, ಎಲ್ಲಿಂದನೋ ಬರ್ತಾರೆ. ಅಂಥವ್ರು ಈ ಥರ ಆಗ್ಬಿಟ್ರೆ ಪರಿಸ್ಥಿತಿ.
ಅಲ್ಲ ಈಗ ಸರ್, ಈಗ ನೂರು ಜನ ಸ್ಟೂಡೆಂಟ್ಸು ಅವಾಗ ಓದಿರೋದು ಅದು ಲೆಕ್ಕ ಇದೆ.
ನಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ ಅದನ್ನ ಕೊಡ್ತೀವಿ ಅಂತ.
ಅವ್ರು ಕಟ್ಟುವಂಥ ಫೀಸು ಎಷ್ಟು ಅಂತ ಲೆಕ್ಕ ಇದೆ. ಅದನ್ನು ಇದು ಮಾಡಿಬಿಟ್ಟು ಅದು ಅಕೌಂಟಿಗೆ ಬಂದಿದೆಯಾ ಅಂತ ನೋಡ್ಸಿದ್ರೆ ಆಯಿತು.
ಇಲ್ಲೋ
ಅದು ಎಷ್ಟೊತ್ತಿನ ಸಮಸ್ಯೆ ಸರ್, ಅದು ಎಷ್ಟೊತ್ತಿನ ಕೆಲಸ.
ಅಲ್ಲ, ಈಗ ಎಕ್ಸ್ ಪ್ರಿನ್ಸಿಪಾಲ್ ಅಂದ್ರಲ್ಲ, ಅವ್ರ ಪೆನ್ಷನ್ ಎಲ್ಲ ತಡೆ ಇಡ್ರಿ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಾವು ನಮ್ಮ ಯುವರಾಜ ಕಾಲೇಜ್ಗೆ, ಅಂದ್ರೆ ನಮ್ಮ ರಾಜ ಮಹಾರಾಜರು ಕಟ್ಟಂತ ಕಾಲೇಜಿಗೆ ಬಂದಿದ್ದೇವೆ. ಈ ಕಾಲೇಜಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರ ನಡೆದಿದೆ. ಅವ್ಯವಹಾರ ಯಾವ ರೀತಿ ನಡೆದಿದೆ ಅಂದ್ರೆ, ಗ್ರಾಮೀಣ ಪ್ರದೇಶದಿಂದ ಬಡ ಮಕ್ಕಳು, ಬಡಿ ರೈತರ ರೈತರ ಮಕ್ಕಳು ಏನು ಇಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ಕಾಲೇಜಲ್ಲಿ ದುಡ್ಡು ದೊಡ್ಡ ದೊಡ್ಡ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ದುಡ್ಡು ಕಟ್ಟಕ್ಕೆ ಹಣ ಇಲ್ಲ ಅಂತ ಯಾರು ನಮ್ಮ ಯುವರಾಜ ಕಾಲೇಜಿಗೆ, ಮಹಾರಾಜರು ಕಟ್ಟಿದಂಥ ಕಾಲೇಜಿಗೆ ಬಂದು ಸರ್ಕಾರಿ ಶುಲ್ಕವನ್ನ ಕಟ್ಟಿದರೆ, ಈ ಹಣವನ್ನ ಅವಿವೇಕಿ ಪ್ರಿನ್ಸಿಪಾಲ್ಗಳು, ಅವಿವೇಕಿ ಸಂಬಂಧಪಟ್ಟಂತ ಅಧಿ ಅಧಿಕಾರಿಗಳು ಅವರ ಪರ್ಸನಲ್ ಗೂಗಲ್ ಪೇ, ಫೋನ್ ಪೇಗೆ ಹಣವನ್ನು ಹಾಕಿಸ್ಕೊಂಡು ಸುಮಾರು ಕೋಟಿಗಟ್ಟಲೆ ಹಣವನ್ನು ವ್ಯಯ ಮಾಡಿದ್ದಾರೆ. ಸರ್ಕಾರ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿದ್ದಾರೆ. ಸುಮಾರು ಹತ್ತು ವರ್ಷಗಳಿಂದ ಮೋಸ ಮಾಡಿದ್ದಾರೆ ಅಂತ ಇವತ್ತು ನಾವು ಪ್ರಿನ್ಸಿಪಾಲ್ರನ್ನ ಭೇಟಿ ಮಾಡಿದ್ವಿ. ಅವರು ಒಂದು ತಿಂಗಳಾಗಿದೆ ಬಂದು, ಅವ್ರಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದೀವಿ. ಯಾವ ಮುಲಾಜ್ಗೂ ಯಾರ ಒತ್ತಡಕ್ಕೂ ಮಣಿದೇನೆ ನಿಮ್ಮ ಪರವಾಗಿ ನಾವಿರ್ತೇವೆ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಹೋರಾಟಗಾರ ಇರ್ತೇವೆ, ಭ್ರಷ್ಟರ ವಿರುದ್ಧ ಸಿಡಿದೇಳ್ತೇವೆ ಅಂತ ಇವತ್ತು ಎಚ್ಚರಿಕೆ ಕೊಟ್ಟಿದ್ದೇವೆ. ಇವಾಗ ಏನ ಹತ್ತು ವರ್ಷದಿಂದ ಅನ್ಯಾಯ ನಡೆದಿದೆ, ಈ ಅನ್ಯಾಯಕ್ಕೆ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಕಾನೂನಾತ್ಮಕವಾಗಿ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು, ಅವ್ರನ್ನ ಕೆಲಸದಿಂದ ವಜಾಗೊಳಿಸ್ಬೇಕು, ಅವ್ರ ಅವ್ರ ಮೇಲೆ ಕಠಿಣವಾದಂಥ ಕಾನೂನನ್ನ ಗುರಿಪಡಿಸ್ಬೇಕು ಅಂತ ನಮ್ಮೆಲ್ಲ ಕನ್ನಡ ಪರ ಹೋರಾಟಗಾರರಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.